ನಿಮಗೆ ವಿಂಟರ್ ಸೀಸನಲ್ಲಿ ನಿಮಗೆ ಆ ಥರ ಕಲೆಕ್ಷನ್ಗಳು ನಿಮಗೆ ಪರ್ಚೇಸಿಂಗ್ಗೆ, ವಿಂಟರ್ ಸ್ಪೆಷಲಿ ಕಲೆಕ್ಷನ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ನಿಮಗೆ ಐಡಿಯಾ ಆಗತ್ತೆ ನೋಡಿ. ಆ ಫ್ರಂಟ್ ಇದಾವೆ, ಅದರದ್ದು ನಾನು ಬ್ಯಾಕ್ ಶೋ ಮಾಡ್ತೀನಿ. ಉಲ್ಲಂದು ಕಾನ್ಸೆಪ್ಟಲ್ಲಿ ನೀವು ನೋಡ್ತಾ ಇದ್ದೀರಾ, ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತೆ. ಅದೇ ಪ್ಯೂರ್ ಉಲ್ಲನ್ನಲ್ಲಿ ನಿಮಗೆ ವೆರೈಟಿಗಳು ನಿಮಗೆ ಪರ್ಚೇಸಿಂಗ್ಗೆ ಇದಾವೆ. ಆ ಥರ ವಿಂಟರ್ ಕಲೆಕ್ಷನ್ ನಿಮಗೆ ಬೈ ಮಾಡೋಕ್ಕೆ ಇದ್ದಾವೆ. ಯಾಕೆ ಯುನಿಕ್ ಇಂದ ಯುನಿಕ್ ಕಲರ್ ಚಾರ್ಟ್, ಯುನಿಕ್ ಇಂದ ಯುನಿಕ್ ಪ್ಯಾಟರ್ನ್, ಯುನಿಕ್ ಇಂದ ಯುನಿಕ್ ಡಿಸೈನ್ಸ್ಗಳು ಅಜೀತ್ ಝೋನ್ ಶೋ ಮಾಡ್ತಾ ಇದೆ ನಿಮಗೆ. ಕಟ್ ಲೇಸಸ್ ಅಲ್ಲಿ ಆ ಥರ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಬೇಕಾಗಿದೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friends Siddharth, Ajit Zone Private Limited ಇಂದ. ಮಾರ್ಕೆಟಲ್ಲಿ ಜನ ಟ್ರೆಂಡೇಬಲ್ ಕಾನ್ಸೆಪ್ಟ್ ಹುಡುಕ್ತಾ ಇದ್ದಾರೆ, ಟ್ರೆಂಡೇಬಲ್ ಐಟಮ್ಗಳು ಹುಡುಕ್ತಾ ಇದ್ದಾರೆ, ಟ್ರೆಂಡೇಬಲ್ ವೆರೈಟಿಗಳು ಹುಡುಕ್ತಾ ಇದ್ದಾರೆ ಮತ್ತು ರೀಸನೇಬಲ್ ರೇಟ್ ಹುಡುಕ್ತಾ ಇದ್ದಾರೆ. ಅದು ಅಜಿತ್ ಝೋನ್ ಕೊಡ್ತಾ ಇದ್ದಾರೆ. ಹೋಲ್ಸೇಲಲ್ಲಿ 8% ಟೈಮ್ 32+ ಕಂಟ್ರೀಸಲ್ಲಿ ಮತ್ತು 52 ಕಂಟ್ರೀಸಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ ಅಜಿತ್ ಝೋನ್. 32 ಸ್ಟೇಟಲ್ಲಿ ನಮ್ಮದು ಫ್ರೆಂಚೈಸಿ ಲಾಂಚ್ ಆಗ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟ್, ಆ ಥರ ವೆರೈಟಿ, ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನ್ಸ್ಗಳು, ವೆರೈಟಿಗಳು ಮತ್ತು ಪರ್ಚೇಸಿಂಗ್ಗೆ ಬೇಕಾಗಿದೆ. ನೀವು ಸೂರತಲ್ಲಿ ನಂಬರ್ 1 ಕಂಪ್ನಿ ಇರೋದು ಅಜಿತ್ ಝೋನ್. ಆ ಕಂಪನಿಗೆ ನೀವು ಜಾಯಿನ್ ಆಗಿ ನೀವು ಆರಾಮಾಗಿ ಪರ್ಚೇಸ್ ಮತ್ತು ಎಲ್ಲ ವೆರೈಟಿ ಕೂಡ ಸ್ಟಾರ್ಟ್ ಮಾಡ್ಬೋದು. ಜನ ಹೇಳ್ತಾರೆ ಒಂದು ಡ್ರೀಮ್ ಪ್ರಾಜೆಕ್ಟ್ ಇರುತ್ತೆ, ಮನೆದು, ಅಂಗಡಿದು, ಎಲ್ಲರದು. ಆ ಕಾನ್ಸೆಪ್ಟ್ ನೀವು ಆರಾಮಾಗಿ ಅಜಿತ್ ಝೋನಿಂದ ಸ್ಟಾರ್ಟ್ ಮಾಡ್ಬೋದು. ಬಟ್ ಜನ ಎಲ್ಲ ವೆರೈಟಿ ನೋಡ್ತಾರೆ, ರೇಟ್ ನೋಡ್ತಾರೆ, ಕಾನ್ಸೆಪ್ಟ್ ನೋಡ್ತಾರೆ, ಎಲ್ಲ ನೋಡ್ತಾರೆ. ಬಟ್ ಅದು ಆದಮೇಲೆ ಒಂದು ಥಿಂಕಿಂಗ್ ನೋಡಲ್ಲ, ಯಾವ ಟೈಮಲ್ಲಿ ಏನು ಪ್ರಾಡಕ್ಟ್ ಸೇಲ್ ಆಗತ್ತೆ ಆ ಐಟಮ್ ಅವ್ರು ಪರ್ಚೇಸ್ ಮಾಡ್ಕೊಂಡು ಹೋಗಲ್ಲ. ಅಜಿತ್ ಝೋನ್ ಎಲ್ಲ ಜೊತೆಗೆ ಅಜಿತ್ ಝೋನ್ ನಿಮಗೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ, ಹೋಲ್ಸೇಲ್ ರೇಟ್ ಕೊಡ್ತಾ ಇದ್ದಾರೆ, ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಕೊಡ್ತಾ ಇದ್ದಾರೆ, ಟ್ರೆಂಡೇಬಲ್ ಆರ್ಟಿಕಲ್ಗಳು ಕೊಡ್ತಾ ಇದ್ದಾರೆ. ಏನು ಟ್ರೆಂಡಲ್ಲಿ ಆ ಕಾನ್ಸೆಪ್ಟಲ್ಲಿ ಹೋಗುತ್ತೆ ಆ ಐಟಮ್ ನಿಮಗೆ ಒಂದೇ ಫ್ಯಾಕ್ಟ್ರಿ ಕೊಡ್ತಾ ಇದ್ದಾರೆ ಅಜಿತ್ ಝೋನ್. ಯಾಕೆ ನಿಮಗೆ ವಿಂಟರ್ ಸೀಸನಲ್ಲಿ ನಿಮಗೆ ಆ ಥರ ಕಲೆಕ್ಷನ್ಗಳು ನಿಮಗೆ ಪರ್ಚೇಸಿಂಗ್ಗೆ, ವಿಂಟರ್ ಸ್ಪೆಷಲಿ ಕಲೆಕ್ಷನ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಆ ಥರ ಸ್ಟಫ್ ವೈಸ್ ಆರ್ಟಿಕಲ್ಗಳು ಮತ್ತು ಪ್ಯೂರ್ ಕಾನ್ಸೆಪ್ಟ್ ಮೇಲೆ ವಿಂಟರ್ ಕಲೆಕ್ಷನ್ ಆರ್ಟಿಕಲ್ಗಳು, ಅದನ್ನು ಫ್ಯಾನ್ಸಿ ಆರ್ಟಿಕಲ್ಗಳು ನೀವು ನೋಡ್ತಾ ಇದ್ದೀರಿ. ಫ್ಯಾನ್ಸಿ ವೈಸ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಸೂರತ್ಗೆ ಬನ್ನಿ, ನಿಮಗೆ ಐಡಿಯಾ ಆಗುತ್ತೆ ಏನು ವೆರೈಟಿ, ಏನು ಕಾನ್ಸೆಪ್ಟ್, ಏನು ಡಿಸೈನ್ಸ್ಗಳು ಅಜಿತ್ ಝೋನ್ ಕೊಡ್ತಾ ಇದ್ದಾರೆ. ಯಾಕೆ ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್, ಆ ಥರ ವೆರೈಟಿ ಒಂದೇ ಫ್ಯಾಕ್ಟ್ರಿ, ಒಂದೇ ಹಬ್ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ವೆರೈಟಿ ವೈಸ್ ಆರ್ಟಿಕಲ್ಗಳು ವಿಂಟರ್ ವೇರಲ್ಲಿನೇ ನಿಮಗೆ ಫ್ಯಾನ್ಸಿ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಸೂರತ್ಗೆ ಬನ್ನಿ. ಅಜಿತ್ ಝೋನ್ ನಿಮಗೆ ವಿಂಟರ್ ಕಲೆಕ್ಷನಲ್ಲಿ ಪಾರ್ಟಿ ವೇರ್ ಆರ್ಟಿಕಲ್ಗಳು ನಿಮಗೆ ಕೊಟ್ಬಿಡ್ತಾರೆ. ಜನ ವಿಂಟರ್ ಕಲೆಕ್ಷನಲ್ಲಿ ಸಿಂಪಲ್ ಸೋಬರ್ ವೇರ್ ಮಾಡೋಕ್ಕೆ ಇಷ್ಟ ಇದ್ದಾವೆ, ಬಟ್ ಟ್ರೆಂಡ್ ಚೇಂಜ್ ಆಗಿದೆ.
ವೆರೈಟಿ ಚೇಂಜ್ ಆಗಿದೆ. ನಿಮಗೆ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ವಿಂಟರ್ ವೇರ್ ಕಲೆಕ್ಷನ್ ಯಾರಿಗೆ ಬೇಕಾಗಿದೆ, ನೀವು ಸೂರತ್ಗೆ ಬನ್ನಿ, ಅಜಿತ್ ಝೋನ್ ನಿಮಗೆ ಆ ಥರ ವೆರೈಟಿ ವಿಂಟರ್ ವೇರಲ್ಲಿ ಕಲೆಕ್ಷನ್, ಅದನ್ನ ಹೆವಿ ಮಟೀರಿಯಲ್ ಅಲ್ಲಿ ಉಲನ್ ಫ್ಯಾಬ್ರಿಕ್ ಮೇಲೆ ಕಾನ್ಸೆಪ್ಟ್ಗಳು ಮತ್ತು ವೆರೈಟಿಗಳು. ನೀವು ಫ್ಯಾಬ್ರಿಕ್ ಅಲ್ಲಿ ವಿಡಿಯೋ ಅಲ್ಲಿ ನಿಮಗೆ ಗೊತ್ತಾಗಲ್ಲ, ಬಟ್ ಆ ವಿಡಿಯೋಗೆ ನೀವು ಅಲ್ಲಿ ಸೂರತ್ಗೆ ಬರ್ತಾ ಇದ್ರೆ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಸಾಫ್ಟ್ ಆ್ಯಂಡ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ವೆರೈಟಿ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಬೇಜಾನಾಗೆ ಅದು ಉಲನ್ ಫ್ಯಾಬ್ರಿಕ್ದು ಒಂದು ರಿಯಲ್ಟಿ ನಾನು ಶೋ ಮಾಡಿದ್ರೆ ನಿಮಗೆ ಐಡಿಯಾ ಆಗತ್ತೆ. ನೋಡಿ, ಆ ಫ್ರಂಟ್ ಇದಾವೆ, ಅದರದ್ದು ನಾನು ಬ್ಯಾಕ್ ಶೋ ಮಾಡ್ತೀನಿ. ಉಲ್ಲಂದು ಕಾನ್ಸೆಪ್ಟಲ್ಲಿ ನೀವು ನೋಡ್ತಾ ಇದ್ದೀರಾ, ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತೆ. ಅದೇ ಪ್ಯೂರ್ ಉಲ್ಲನ್ನಲ್ಲಿ ನಿಮಗೆ ವೆರೈಟಿಗಳು ನಿಮಗೆ ಪರ್ಚೇಸಿಂಗ್ಗೆ ಇದಾವೆ. ಆ ಥರ ವಿಂಟರ್ ಕಲೆಕ್ಷನ್ ನಿಮಗೆ ಬೈ ಮಾಡೋಕ್ಕೆ ಇದ್ದಾವೆ. ಆ ಥರ ನ್ಯೂ ನ್ಯೂ ಡಿಸೈನ್ಸ್ ವಿಂಟರ್ ಕಲೆಕ್ಷನಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ಗೆ ಬನ್ನಿ, ಡಿಸೈನ್ಸ್ಗಳು ನೋಡಿ, ವೆರೈಟಿಗಳು ನೋಡಿ. ಉಲನ್ ಕಾನ್ಸೆಪ್ಟಲ್ಲಿ ಎಷ್ಟು ಡಿಸೈನ್ ನಿಮಗೆ ಬೇಕಾಗಿದೆ ಅಷ್ಟೊಂದು ಡಿಸೈನ್ಸ್ ಅಜಿತ್ ಝೋನ್ ನಿಮಗೆ ಪ್ರಿಫರ್ ಮಾಡ್ತಾರೆ. ಯಾಕೆ ಯುನಿಕ್ಕಿಂದ ಯುನಿಕ್ ಕಲರ್ ಚಾರ್ಟ್, ಯುನಿಕ್ಕಿಂದ ಯುನಿಕ್ ಪ್ಯಾಟರ್ನ್, ಯುನಿಕ್ಕಿಂದ ಯುನಿಕ್ ಡಿಸೈನ್ಸ್ಗಳು ಅಜಿತ್ ಝೋನ್ ಶೋ ಮಾಡ್ತಾ ಇದೆ ನಿಮಗೆ. ಕಟ್ ಲೇಸಸಲ್ಲಿ ಆ ಥರ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಬೇಕಾಗಿದೆ, ಅವೈಲೇಬಲ್ ಇದಾವೆ ನಿಮಗೆ. ಉಲನ್ ಫ್ಯಾಬ್ರಿಕಲ್ಲಿ ಮಲ್ಟಿಪಲ್ ಶೇಡೆಡಲ್ಲಿ ಆರ್ಟಿಕಲ್ಗಳು ಮತ್ತು ನ್ಯೂ ಕಾನ್ಸೆಪ್ಟ್ ಕಲರ್ ಚಾರ್ಟಲ್ಲಿ ವೆರೈಟಿಗಳು ನಿಮಗೆ ಬೇಕಾಗಿದೆ. ಆ ಥರ ಆರ್ಟಿಕಲ್ಗಳು, ಆ ಥರ ವೆರೈಟಿಗಳು ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ new new concept, new new designs Ajit Zone prefer ಮಾಡ್ತಾರೆ. ಅದರಲ್ಲಿ ಕ್ವಾಲಿಟಿ ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಕೊಡ್ತಾ ಇದೆ, ಅದರಲ್ಲಿ ಡಿಸೈನ್ಸ್ಗಳು ನೀವು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ರೇಟ್ ಹೋಲ್ಸೇಲಲ್ಲಿ ನಿಮಗೆ ಸಿಗುತ್ತೆ. ಮಾರ್ಕೆಟಲ್ಲಿ ನೀವು ಪರ್ಚೇಸಿಂಗ್ ಹೋಗ್ತಾ ಇದ್ರೆ ಅದರಿಂದ 100ರಿಂದ 200 ರೂಪಾಯಿದು ಆರಾಮಾಗಿ ವ್ಯತ್ಯಾಸ ಬರುತ್ತೆ. ಯಾಕೆ ಆ ಥರ ಪ್ಯಾಟರ್ನ್, ಆ ಥರ ಆರ್ಟಿಕಲ್ಗಳು ಯಾರೂ ಕೊಡಲ್ಲ ನಿಮಗೆ. ವೆರೈಟಿ ವೈಸ್ ಆರ್ಟಿಕಲ್ಗಳು, ವೆರೈಟಿ ವೈಸ್ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ನೀವು ಆರಾಮಾಗಿ ಸೂರತ್ಗೆ ಬನ್ನಿ. ಇಲ್ಲಾಂದರೆ ನೀವು ಸೂರತ್ಗೆ ಬರೋಕ್ಕೆ ಆಗಲಿಲ್ಲ, ಇಲ್ಲ ಅಂದರೆ ನೀವು ಆನ್ಲೈನ್ ಕೂಡ ನಿಮಗೆ ಬೇಕಾಗಿದೆ, ಆರಾಮಾಗಿ ಪರ್ಚೇಸಿಂಗ್ ಬಂದು ಮಾಡ್ಬೋದು. ಯಾಕೆ ಆ ಥರ ಕಲೆಕ್ಷನ್, ಆ ಥರ ವೆರೈಟಿ, ಮಲ್ಟಿಪಲ್ ಶೇಡೆಡ್ ಆರ್ಟಿಕಲ್ಗಳು, ಶೇಡೆಡ್ ಕಾನ್ಸೆಪ್ಟಲ್ಲಿ ವೆರೈಟಿಗಳು ಅಜಿತ್ ಝೋನ್ ಕೊಡ್ತಾರೆ. ಅದರಲ್ಲಿ ಕಾನ್ಸೆಪ್ಟ್, ವೆರೈಟಿ ಮತ್ತು ಏನೇನು ಡಿಸೈನ್ಸ್ಗಳು ಬೇಕಾಗಿದೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವೆರೈಟಿಗಳು ನೋಡಿ. ನಮಸ್ಕಾರ.